Neenadhena serial ಮುಗಿದಿರೋದಕ್ಕೆ ಬಹಳಷ್ಟು ಜನರಿಗೆ ಬೇಸರ ಇದೆ. ನೀನಾದನದಲ್ಲಿ ವಿಕ್ರಮ್ ವೇದ ಆಗಿ ನಡೆಸಿದಂಥ ದಿಲೀಪ್ ಮತ್ತೆ ಖುಷಿ ಅವರು ರಿಯಲ್ ಲೈಫ್ನಲ್ಲಿ ಒಂದಾಗಲಿ ಎಂಬುದು ಅಭಿಮಾನಿಗಳ ಆಸೆಯಾಗಿರುತ್ತೆ. ಸಾಕಷ್ಟು ಜನ ಕೇಳ್ತಾನೆ ಇರ್ತಾರೆ, ಇಬ್ಬರ ಜೋಡಿ ಒಂದು ಚೆನ್ನಾಗಿದೆ, ಮದುವೆ ಆಗ್ಬಿಡಿ ಅಂತ. ಬಟ್ ಇವ್ರು ಯಾವತ್ತೂ ಕೂಡ ಅದ್ರ ಬಗ್ಗೆ ತೀರ್ಮಾನ ಕೂಡ ತೆಗೆದುಕೊಂಡಿಲ್ಲ. If in case ಅವ್ರೇನಾದರೂ ಒಂದಾಗ್ಬಿಟ್ರೆ ಅಭಿಮಾನಿಗಳಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಪಡ್ತಾರೆ. ಜನರಿಗೆ Neenadhena ಧಾರಾವಾಹಿ ತುಂಬಾನೇ ಇಷ್ಟ ಆಗ್ತಾ ಇತ್ತು. ಸಂಚಿಕೆಗಳು ಅಷ್ಟೇ ಚೆನ್ನಾಗಿ ಹಲವು ವರ್ಷಗಳಿಂದ ಬರ್ತಾ ಇತ್ತು. ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಧಾರಾವಾಹಿಯಲ್ಲಿತ್ತು. ವಿಕ್ರಮ್ ವೇದ ಒಂಥರ ಪಾತ್ರ ಇದೆಯಲ್ಲ, ನಿಜವಾಗ್ಲೂ ಎಲ್ಲೇ ಹೋದರೂ ಜನರು ಇವರನ್ನು ಅದೇ ರೀತಿ ಅದೇ ಪಾತ್ರಗಳ ಮೂಲಕ ಗುರುತಿಡಿಯುತ್ತಾರೆ, ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನು ಕ್ಲಿಕ್ಕಿಸ್ಕೊಳ್ತಾರೆ. ಸದ್ಯಕ್ಕೆ ಧಾರಾವಾಹಿ ಬರ್ತಿಲ್ಲ, ಮುಗಿದಾಯಿತು. ದಿಲೀಪ್ ಅವ್ರನ್ನ ಈಗ ಕ್ವಾಟ್ಲೆ ಕಿಚನ್ ಎಂಬ ಶೋನಲ್ಲಿ ಗಮನಿಸ್ಬೋದು. If in case ಇಬ್ಬರಲ್ಲಿ ಯಾರಾದರೂ ಒಬ್ರು ಬಿಗ್ ಬಾಸ್ಗೆ ಈ ಸೀಸನ್ 12ಕ್ಕೆ ಬಂದ್ರೆ ಜನರು ಇನ್ನಷ್ಟು ಖುಷಿ ಪಡ್ತಾರೆ. ಅತ್ಯುತ್ತಮವಾದಂಥ ನಟ ಮತ್ತು ನಟಿ ಕೊಡಂತ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ರು. ನಿಮ್ಗೆ ಅನ್ಸುತ್ತೆ ಒಂದು ಜೋಡಿ ಒಂದಾದರೆ ರಿಯಲ್ ಲೈಫ್ನಲ್ಲಿ ಖುಷಿ ಆಗುತ್ತಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದ್ರೆ ಇಬ್ಬರು ಕೂಡ ಉತ್ತಮವಾದಂಥ ಸ್ನೇಹಿತರಂತೆ. ಆಗಾಗ ರೀಲ್ಸ್, ಡ್ಯಾನ್ಸ್ ವಿಡಿಯೋಸ್ಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಇಬ್ಬರು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಈಗಾಗಲೇ ಸಾಕಷ್ಟು ರಿಯಾಲಿಟಿ ಶೋಗಳ ಮೂಲಕವೂ ಕೂಡ ದಿಲೀಪ್ ಅವರು ಗುರುತಿಸ್ಕೊಂಡಿದ್ದಾರೆ. ಸಿನಿಮಾಗಳಲ್ಲೂ ಕೂಡ ಮಿಂಚುತ್ತಿದ್ದಾರೆ. ಮತ್ತೆ ಕಿರುತೆರೆಯಲ್ಲೂ ಕೂಡ ಅಷ್ಟೇ ಸಕ್ರಿಯವಾಗಿರುವಂತ ಜನಪ್ರಿಯ ನಟ. ಇನ್ನ ಖುಷಿ ಅವರು ಕೂಡ ಅಷ್ಟೇ ವೇದ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಜನರ ಮನಸ್ಸನ್ನು ಕೂಡ ಗೆದ್ದಿದ್ದಾರೆ.